Full entertainment ಇದೆ. ಫಸ್ಟ್ ಹಾಫ್ ಮಾತ್ರ ಸಿಕ್ಕಾಪಟ್ಟೆ ನಗ್ತೀರಾ, ಸೆಕೆಂಡ್ ಹಾಫ್ ಹಂಗೆ ಅಳಿಸ್ತಾರೆ. ತುಂಬ ಚೆನ್ನಾಗಿದೆ.
Super movie.
ಒಂದು ಮದುವೆಯಿಂದ ಏನು ಅನಾಹುತ ಆಗುತ್ತೆ ಅಂತ ಹೇಳ್ಕೊಟ್ಟಿರೋ ಮೂವಿ. ತುಂಬ ಅಂದರೆ ತುಂಬ ಕ್ರೇಜಿ ಆಗಿರೋ ಮೂವಿ, ಸಕ್ಕತ್ತಾಗೈತೆ, ತುಂಬ ಚೆನ್ನಾಗಿದೆ, ನೋಡಿ ಬಂದು.
ಅಷ್ಟೊಂದು ಕನ್ನಡ ಬರಲ್ಲ, but still we came for the movie because it was nice.
Cinema ತುಂಬ ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಇದೆ, ಒಳ್ಳೆ ಲವ್ ಸ್ಟೋರಿ, ಕಾಮಿಡಿ ಇದೆ. ದಯವಿಟ್ಟು ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ.
ಎಲ್ಲರಿಗೂ ನಮಸ್ಕಾರ, ನಾನು ಚಾರುಲತಾ. ನಾವಿವತ್ತು ಕೆ ಜಿ ರೋಡ್ನಲ್ಲಿರುವ ಸಂತೋಷ್ ಥಿಯೇಟರ್ಗೆ ಬಂದಿದ್ದೀವಿ. ಅನೀಶ್, ಮಿಲಾನಾ ನಾಗರಾಜ್ ಮತ್ತು ಋತಿಕಾ ನಟಿಸಿರುವ ಆರಾಮ್ ಅರವಿಂದ್ ಸ್ವಾಮಿ ಮೂವಿ ಇವತ್ತು ರಿಲೀಸ್ ಆಗ್ತಿದೆ. ಜನರ ರೆಸ್ಪಾನ್ಸ್ ಹೇಗಿದೆ ಅಂತ ನೋಡೋಣ ಬನ್ನಿ. ಮೂವಿ ಇಷ್ಟ ಆಯ್ತಾ?
ಇಷ್ಟ ಆಯ್ತು, ಚೆನ್ನಾಗಿದೆ, ನೋಡ್ಬೋದು, ಎಲ್ಲಾನು ಬಂದು ನೋಡ್ಬೋದು, ಫ್ಯಾಮಿಲಿ ಸಮೇತ ನೋಡ್ಬೋದು, ಚೆನ್ನಾಗಿದೆ. ಅನೀಶ್ ಇಷ್ಟ ಆಗುತ್ತೆ, ಮೇಡಮ್ ಅವರು ಇಷ್ಟ ಆಗುತ್ತೆ, ಇಬ್ಬರು ಹೀರೋಯಿನ್ಸು ಇಷ್ಟ ಆಗುತ್ತೆ, ಚೆನ್ನಾಗಿದೆ. ಫ್ಯಾಮಿಲಿ ಫುಲ್ ನೋಡ್ಬೋದು, ಏನು ಇಲ್ಲ, ಒಂದು ಬಾಕ್ಸಿಂಗು ಇಲ್ಲ, ಚೆನ್ನಾಗಿದೆ.
ಬೇಕು ಅನ್ಸುತ್ತೆ ಪ್ರತಿಯೊಬ್ಬ ಪ್ರೇಮಿಗಳು, ತುಂಬ ಚೆನ್ನಾಗಿದೆ.
ಸಿನಿಮಾ ತುಂಬ ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಇದೆ, ಒಳ್ಳೆ ಲವ್ ಸ್ಟೋರಿ, ಕಾಮಿಡಿ ಇದೆ. ದಯವಿಟ್ಟು ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ.
ಇದೆ, ಡಿಫ್ರೆಂಟ್ ಆಗಿದೆ, ಕಂಟೆಂಟು ಚೆನ್ನಾಗಿದೆ.
ಅಂತೂ ಸಖತ್ತಾಗೈತೆ, ತುಂಬ ಕ್ರೇಜಿ ಆಗೈತೆ. ಒಂದು ಡಬಲ್ ಮೀನಿಂಗ್ ಇಲ್ಲದೇನು ನಗಿಸ್ಬೇಕು ಅಂತ ಹೇಳ್ಬಿಟ್ಟು ಹೆಂಗೆ ನಗಿಸ್ಬೋದು ಅಂತ ಈ ಫಿಲಮ್ ನೋಡಬೇಕು. ಯಾಕಂದರೆ ಇವತ್ತಿನ ಕಾಲಘಟ್ಟದಲ್ಲಿ ಡಬಲ್ ಮೀನಿಂಗ್ ಇದ್ರೇ ಫಿಲಮು ಅಂತ ಅಂದ್ಕೊಂಡಿದ್ದಾರೆ. ಅದು ಇಲ್ದೇನು ಸಖತ್ತಾಗಿ ನಗಿಸ್ಬೋದು, ಇಂಥ ಒಳ್ಳೆ ಒಂದು ಸಿನಿಮಾನು ಕೊಡ್ಬೋದು ಅಂತ ಡೈರೆಕ್ಷರು ಮತ್ತು ಹೀರೋ ಆಲ್ರೆಡಿ ಫಿಕ್ಸ್ ಆಗಿದ್ದಾರೆ ಅನ್ಸುತ್ತೆ. ಅದಕ್ಕೋಸ್ಕರ ಇಂಥ ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ ಅಂತ.
ಯಾವ ಥರ ಮೂವಿ ಇದು? ಫ್ಯಾಮಿಲಿ ಮೂವಿನಾ?
ಖಂಡಿತವಾಗ್ಲೂ ಫ್ಯಾಮಿಲಿ ಮೂವಿನ ಅಂತ ಕೇಳಬೇಡಿ, ಖಂಡಿತವಾಗ್ಲೂ ಒಂದು ಮುಜುಗರ ಇಲ್ಲದೆ ತಂದೆ ತಾಯಿ ಮಕ್ಕಳು, ಮೊಮ್ಮಕ್ಕಳು, ಅಜ್ಜ ಅಜ್ಜಿ ತಾತ ಎಲ್ಲ ಒಟ್ಟಿಗೆ ಬಂದು ಕೂತ್ಕೊಂಡು ನೋಡುವಂಥ ಸಿನಿಮಾ ಇದು. ಯಾಕಂದರೆ ಅದನ್ನು ಮೆನ್ಷನ್ ಮಾಡಿ ಹೇಳ್ತಾ ಇದ್ದೀನಿ. ತ ಅಜ್ಜ ಅಜ್ಜಿ, ಆಮೇಲೆ ಮಾವ ಅಕ್ಕ ಅಮ್ಮ ಎಲ್ಲ ಒಟ್ಟಿಗೆ ಕೂತ್ಕೊಂಡು ನೋಡೋ ಮೂವಿ. ಯಾಕಂದರೆ ಒಂದೇ ಒಂದು ನಿಮಗೆ ಡಬಲ್ ಮೀನಿಂಗ್ ಇಲ್ಲ, ಆದರೂ ನಕ್ಕು ನಕ್ಕು ಸಾಯ್ತೀರಾ. ಫ್ಯಾಮಿಲಿಗಂತೂ ಹೇಳಿ ಕೇಳಿರೋ ಮೂವಿ. ಒಂದು ಒಂದು ಟ್ಯಾಬ್ಲೆಟಿಂದ ಒಂದು ಮದುವೆಯಿಂದ ಏನು ಅನಾಹುತ ಆಗುತ್ತೆ ಅಂತ ಹೇಳ್ಕೊಟ್ಟಿರೋ ಮೂವಿ. ತುಂಬ ಅಂದರೆ ತುಂಬ ಕ್ರೇಜಿ ಆಗಿರೋ ಮೂವಿ, ಸಕ್ಕತ್ತಾಗೈತೆ, ತುಂಬ ಚೆನ್ನಾಗಿದೆ, ನೋಡಿ ಬಂದು.
Thank you sir.
ಚೆನ್ನಾಗಿದೆ ಸರ್, ಎಲ್ಲರೂ
ಚೆನ್ನಾಗಿದೆ ಮೇಡಮ್. ಫುಲ್ ಎಂಟರ್ಟೈನ್ಮೆಂಟ್ ಇದೆ. ಫಸ್ಟ್ ಹಾಫ್ ಮಾತ್ರ ಸಿಕ್ಕಾಪಟ್ಟೆ ನಗ್ತೀರಾ, ಸೆಕೆಂಡ್ ಹಾಫ್ ಹಂಗೆ ಅಳಿಸ್ತಾರೆ. ತುಂಬ ಚೆನ್ನಾಗಿದೆ.
Super movie.
ನಿಮಗೆ ಇಷ್ಟ ಆಯ್ತಾ ಮೂವಿ?
ತುಂಬ ಚೆನ್ನಾಗಿದೆ.
ಹೀರೋ ಇಷ್ಟ ಆದ್ರ, ಹೀರೋಯಿನ್ ಇಷ್ಟ ಆದ್ರ?
ಹೀರೋ.
ಅಷ್ಟೊಂದು ಕನ್ನಡ ಬರಲ್ಲ, but still we came for the movie because it was nice.
Okay okay.
Yeah yeah it was nice.
ನೋಡಿದ್ರಲ್ಲ ವೀಕ್ಷಕರೇ, ಆರಾಮ್ ಅರವಿಂದ್ ಸ್ವಾಮಿ ಮೂವಿಗೆ ಜನರ ರೆಸ್ಪಾನ್ಸ್ ಹೇಗಿತ್ತು ಅಂತ. ನೀವು ಕೂಡ ಥಿಯೇಟರ್ನಲ್ಲಿ ಬಂದು ಈ ಮೂವಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಕ್ಯಾಮ್ರಾ ಪರ್ಸನ್ ಮೇಘಾ ಜೊತೆ ನಾನು ಚಾರುಲತಾ, Alma news Bengaluru.